ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಂಕನವಾಡಿ ನಡುಗುಡ್ಡೆ ಗುಹೇಶ್ವರ ಜಾತ್ರಾ ಮಹೋತ್ಸವವು ಪ್ರತಿ ವರ್ಷದಂತೆ ಶ್ರೀ ಗುಹೇಶ್ವರ ಸುಕ್ಷೇತ್ರ ಕಂಕನವಾಡಿ ಗ್ರಾಮದಲ್ಲಿ ಭವ್ಯವಾಗಿ ಆಚರಿಸಲಾಯಿತು. ನ್ಯಾಯವಾದಿಗಳಾದ ನಿಂಗಪ್ಪ ದೇವರವರ ಮಾತನಾಡಿ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಂಕನವಾಡಿ ಗ್ರಾಮದ ಗುಹೇಶ್ವರ ಲಿಂಗದ ಇವತ್ತು ಮಹಾ ಉತ್ಸವ ನಡೀತಾ ಇದೆ. ಗುಹೇಶ್ವರ ಲಿಂಗ ಉದ್ಭವ ಲಿಂಗ ಎಂದು ಪ್ರತೀತಿ ಇದೆ. ಇಲ್ಲಿ ಅಲ್ಲಮ ಪ್ರಭುಗಳನ್ನು ಹಿಡಿದು ಅಥಣಿಯ ಮುರುಗೇಂದ್ರ ಶಿವಯೋಗಿಗಳು ಎಲ್ಲಾ ಶರಣರು ತಪಸ್ಸು ಮಾಡಿದ ತಪೋಭೂಮಿ ಇದು. ಆದುದರಿಂದ ಸುಮಾರು ಸಾವಿರಾರು ವರ್ಷಗಳಿಂದ ಈ ಒಂದು ಗುಹೇಶ್ವರ ನಡುಗಡ್ಡೆಯಲ್ಲಿ ಜರುಗುವ ಉತ್ಸವ ಸಪ್ತಾಹ ಅಂತಾರೆ. ಯಾಕೆಂದರೆ ಇಲ್ಲಿ ಧರ್ಮದ ಜಾಗೃತೆ ಬಗ್ಗೆ ಹೇಳತಕ್ಕಂತಹದ್ದು. ಹಿಂದೆ ಎಲ್ಲಾ ಸಂತರು ತಪಸ್ವಿಗಳು ಸೇರಿ ಜಾಗರಣೆ ಮಾಡುತ್ತಿದ್ದರು. ಅದೇ ರೀತಿ ಇಂದು ಇವತ್ತು ಲಕ್ಷಾಂತರ ಜನ ಸೇರಿದ್ದಾರೆ. ಇಲ್ಲಿಯ ಸುತ್ತಮುತ್ತಲಿನ ಹತ್ತು ಇಪ್ಪತ್ತು ಹಳ್ಳಿಗಳಿಗೆ ಗುಹೇಶ್ವರನೇ ಆರಾಧ್ಯ ದೈವ. ಆದ ಕಾರಣ ಇವತ್ತು ಇಲ್ಲಿಯೇ ಇದ್ದು ನಾಳೆಯವರೆಗೆ ಜಾಗರಣೆ ಮಾಡಿ ಗುಹೇಶ್ವರ ದೇವರ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗುತ್ತಾರೆ.
ಗುಹೇಶ್ವರ ಲಿಂಗದ ಇವತ್ತು ಮಹಾ ಉತ್ಸವ ಜರುಗ್ತಾ ಇದೆ. ಗುಹೇಶ್ವರ ಲಿಂಗ ಉದ್ಭವ ಲಿಂಗ ಎಂದು ಪ್ರತೀತಿ ಇದೆ. ಇಲ್ಲಿ ಯಲ್ಲಮ್ಮ ಪ್ರಭುಗಳು ಇಂದ ಹಿಡಿದು ಹಲವಾರು ಶರಣರು, ಅಥಣಿ ಮುರುಗೇಂದ್ರ ಸ್ವಾಮಿಗಳು ಇರ್ಬೋದು, ಅದೇ ರೀತಿಯಾಗಿ ಇನ್ನು ಹಲವು ಜನ ಶರಣರು ಇಲ್ಲಿ ತಪಸ್ಸು ಮಾಡಿರ್ತಕ್ಕಂಥ ಇದು ತಪೋಭೂಮಿ. ಆದ್ದರಿಂದ ಸುಮಾರು ಸಾವಿರಾರು ವರ್ಷಗಳಿಂದ ಈ ಒಂದು ಗುಹೇಶ್ವರ ನಡುಗಡ್ಡೆಯಲ್ಲಿ ಜರುಗತಕ್ಕಂಥ ಈ ಒಂದು ಮಹತ್ವದ ಉತ್ಸವ, ಇದಕ್ಕೆ ಜಾತ್ರೆ ಅನ್ನೋದಿಲ್ಲ, ಇದಕ್ಕೆ ಗುಹೇಶ್ವರ ಸಪ್ತಾಹ ಅಂತಂತಾರ. ಯಾಕಂತಂದ್ರೆ ಇಲ್ಲಿ ಧರ್ಮದ ಜಾಗೃತಿ ಬಗ್ಗೆ ಆಗ್ತಕ್ಕಂಥದ್ದಿರ್ಬೋದು. ಹಿಂದೆ ಎಲ್ಲ ತಪಸ್ವಿಗಳು ಸೇರಿ ಇಲ್ಲಿ ಯಾವ ರೀತಿ ಉತ್ತರ ಭಾರತದಲ್ಲಿ ಅಖಾಡಗಳದಾವ, ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ಸಂತರು, ಶರಣರು, ಸಾಧುಗಳು ಇವತ್ತಿನ ದಿವಸ ಇಲ್ಲಿ ಬಂದು ಇವತ್ತಿನ ದಿವಸ ಈ ಮಹತ್ವದ ದಿವಸ ಇಲ್ಲಿ ರಾತ್ರಿ ಎಲ್ಲ ಜಾಗರಣೆ ಮಾಡ್ತಕ್ಕಂಥದ್ದು ಮತ್ತು ಸ್ನಾನ ಮಾಡ್ತಕ್ಕಂಥ ಪ್ರಕ್ರಿಯೆ ಇತ್ತು. ಇತ್ತೀಚಿನ ಹಲವಾರು ದಿನಗಳಲ್ಲಿ ಸಪ್ತಾಹ ಪರಿವರ್ತನೆ ಆಗಿ ಇವತ್ತಿನ ದಿವಸ ಜಾತ್ರಾ ರೀತಿಯೊಳಗ ಜನ ಲಕ್ಷೋಪ ಜನ ಇಲ್ಲಿ ಜನ ಸೇರ್ತಾ ಇದಾರ. ಇಲ್ಲಿ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಇಡೀ ಸುತ್ತಮುತ್ತಲಿನ ಒಂದು ಹತ್ತಿಪ್ಪತ್ತು ಗ್ರಾಮಗಳಲ್ಲಿ ಗುಹೇಶ್ವರ ಅವರ ಆರಾಧ್ಯ ದೈವ.
ಹಿಂಗಾಗಿ ಆರಾಧ್ಯ ದೈವದ ಒಂದು ಇರ್ತಕ್ಕಂಥ ಭಕ್ತಿ, ನಿಷ್ಠೆ, ಶ್ರದ್ಧಾಳುಗಳು ಇಲ್ಲಿ ಇವತ್ತಿನ ದಿವಸ ಬೆಳಗಿನಿಂದ ರಾತ್ರಿ ನಾಳೆ ಬೆಳಗಿನವರೆಗೆ ನಿರಂತರವಾಗಿ ಭಕ್ತಾದಿಗಳು ಬಂದು ದೇವರ ದರ್ಶನ ಪಡ್ಕೊಳ್ತಕ್ಕಂಥದ್ದು ಪ್ರಕ್ರಿಯೆ ಇದೆ. ಇಲ್ಲಿ ಈ ಒಂದು ಗುಹೇಶ್ವರ ಲಿಂಗಕ್ಕೆ ದಿನಕ್ಕೆ ಐದು ಬಾರಿ ಇವತ್ತಿನ ದಿವಸ ಪೂಜಾ ಕ್ರಮಗಳು ನಡೀತಾವ. ಇಲ್ಲೆಲ್ಲ ಈ ಊರಿನ ಕಂಕನವಾಡಿ ಗ್ರಾಮದ ಹಿರಿಯರು, ಇಲ್ಲಿರ್ತಕ್ಕಂಥ ಎಲ್ಲ ಬಹುತೇಕ ಇರ್ತಕ್ಕಂಥ ಕರವಸ್ನವ್ರು ಇರ್ಬೋದು, ನಮ್ಮ ಗಾಣಗೇರಿಯವರು ಇರ್ಬೋದು, ಬಸಪ್ಪನ ಗಾಣಗೇರಿ ಇರ್ಬೋದು, ಕೌಟಿಗೆ ಇರ್ಬೋದು, ಆಮೇಲೆ ಕಾಡ್ಗಿ ಇರ್ಬೋದು, ಅತ್ತಪ್ಪನವ್ರು ಇರ್ಬೋದು, ಆದ್ಯಪ್ಪನವ್ರು ಇರ್ಬೋದು, ಇನ್ನು ಬಹಳಷ್ಟು ಎಲ್ಲ ಕುಟುಂಬಗಳು ಇವತ್ತಿನ ದಿವಸ ಎಲ್ಲ ಇರ್ತಾರೆ ಮುಂಚೂಣಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ಎಲ್ಲರೂ ಸೇರಿ ಇವತ್ತಿನ ದಿವಸ ಆಚರಣೆ ಮಾಡ್ತಕ್ಕಂಥದ್ದು ಈ ಗುಹೇಶ್ವರ ಜಾತ್ರೆ ಇವತ್ತಿನ ದಿವಸ ಪ್ರಾರಂಭ ಆಗಿದೆ. ಅದಕ್ಕೆ ಇನ್ನು ನಾಳೆ ಮುಂಜಾನೆವರೆಗೂ ಇವತ್ತಿನ ದಿವಸ ನಿರಂತರವಾಗಿ ಜನ ಸೇರ್ತಕ್ಕಂಥದ್ದು. ಅದಕ್ಕೆ ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಮುತ್ತೂರು ಇರ್ಬೋದು, ಕಂಕಣವಾಡಿ, ಕಡಕೋಳ, ಸುರಪಾಲಿ, ಆಲವಾಳ, ಮುತ್ತೂರು, ಮೈಗೂರು ಎಲ್ಲ ಗ್ರಾಮದ ಜನ ಇಲ್ಲಿ ಸೇರ್ತಕ್ಕಂಥ ಕ್ರಮ ಇದೆ. ಆದ್ದರಿಂದ ಇವತ್ತು ಇಂಥ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಬಂದು ತಮ್ಮ ಅನುಪಮವಾಗಿರ್ತಕ್ಕಂಥ ಸೇವೆಯನ್ನ ಸಲ್ಲಿಸಬಹುದು ಅಂತಕ್ಕಂಥ ಮಾತನ್ನ ಹೇಳ್ತೀನಿ.
ಈಶ್ವರ ಆದೆಪ್ಪನವರೇ ಜಾತ್ರಾ ಕಮಿಟಿ ಸದಸ್ಯರು ಮಾತನಾಡಿ, ಜಮಖಂಡಿ ತಾಲೂಕಿನ ಕಂಕನವಾಡಿ ಗ್ರಾಮದ ಜಾತ್ರೆ ಎಂದು ಬೆಳಗ್ಗೆ ಗುಹೇಶ್ವರ ಲಿಂಗಕ್ಕೆ ಲಿಂಗಾರ್ಚನೆ, ಸಹಸ್ರ ಬಿಲ್ವಾರ್ಚನೆ, ರುದ್ರಾಭಿಷೇಕ ಮತ್ತು ಮಹಾಪೂಜೆ ಹಾಗೂ ಅಲಂಕಾರ. ನಂತರ ಒಂದು ಗಂಟೆಗೆ ಪಲ್ಲಕ್ಕಿ ಉತ್ಸವ ಮತ್ತು ತೇರು. ಇಲ್ಲಿಯ ಪದ್ಧತಿಯ ಪ್ರಕಾರ ಈ ತೇರಿಗೆ ಚಕ್ರಗಳಿಲ್ಲ. ಭಕ್ತರೇ ಈ ತೇರಿಗೆ ಚಕ್ರಗಳಾಗಿ ಹೆಗಲ ಮೇಲೆ ಹೊತ್ತುಕೊಂಡು ಸಾಗುತ್ತಾರೆ. ನಂತರ ಮಧ್ಯಾಹ್ನ ಎರಡು ಗಂಟೆಗೆ ಮಹಾಪ್ರಸಾದ, ಅದುವೇ ಹಾಲು ಹುಗ್ಗಿಯ ಊಟ. ಆದರೆ ಇದೇ ಜಾತ್ರೆಗೆ ನಮ್ಮ ಪೂರ್ವಜರು ಆಗಿನ ಕಾಲದಲ್ಲಿ ಕೇವಲ ಐದು ಕೆಜಿ ಹುಗ್ಗಿ ಮಾಡಿ ಬಡಿಸುತ್ತಿದ್ದರಂತೆ. ಕಾಲಕ್ರಮೇಣವಾಗಿ ಅದು ಇಂದು ಐವತ್ತು ಕ್ವಿಂಟಲ್ಗೆ ಬಂದಿದೆ. ಸರಿಸುಮಾರು ಹತ್ತು ಹದಿನೈದು ಸಾವಿರ ಜನ ಈ ಮಹಾಪ್ರಸಾದದ ಊಟ ಸವಿಯುತ್ತಾರೆ ಎಂದು ಹೇಳಿದರು.
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕಂಕನವಾಡಿ ನಡುಗಡ್ಡೆಯಲ್ಲಿ ಜರುಗಲಿರುವ ಗುಹೇಶ್ವರನ ಜಾತ್ರೆ. ಈ ಜಾತ್ರೆ ಪ್ರತಿ ವರ್ಷ ಅವತರ ಅಮಾವಾಸ್ಯೆ ದಿವಸ ಜಾತ್ರೆ ನಡೀತದೆ. ಜಾತ್ರೆ ವಿಶೇಷತೆ ಏನಂದ್ರ, ಇಲ್ಲಿ ಬೆಳಗ್ಗಿನ ಗುಹೇಶ್ವರ ಲಿಂಗಕ್ಕೆ ಲಿಂಗಾರ್ಚನೆ ಆಗ್ತತಿ ಮತ್ತು ರುದ್ರಾಭಿಷೇಕ. ಅದರ ಮುಗಿದ ಕೂಡ್ಲೇನ ಒಂದು ಗಂಟೆಗೆ ಪಲ್ಲಕ್ಕಿ ಸೇವಾ ಆಕತಿ.
ಪಲ್ಲಕ್ಕಿ ಸೇವಾ ಮುಗಿದ ಕೂಡ್ಲೇನ ನಮ್ಮಲ್ಲಿ ಅನ್ನ ಪ್ರಸಾದ ಚಾಲು ಇರ್ತೈತಿ. ಅದು ಹಾಲುಗ್ಗಿ ಅಂತೇಳಿ ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ ಬಹಳ ಪ್ರಸಿದ್ಧವಾದಂತ ಸ್ವೀಟ್ ಅದು. ಅಂತ ಒಂದು ಸ್ವೀಟ್ ಮಾಡುವಂತ ಸುಮಾರು ಜನರು ಇಲ್ಲೇ ಅಡಿಗೆ ಮಾಡೋದಕ್ಕೆ ಶ್ರಮ ಪಡ್ತಾರೆ ಮತ್ತು ಈ ಜಾತ್ರೆಯ ತಯಾರಿ ಮಾಡೋದಕ್ಕೆ ಪ್ರತಿ ವರ್ಷ ಕಂಕನವಾಡಿ ಮತ್ತು ಸೂರ್ಪಾಲಿ, ಸುಬುಚಿ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಶ್ರಮ ಮಾಡ್ತಾರೆ. ಈ ಜಾತ್ರೆಗೆ ಬರಬೇಕು ಅಂತಂದ್ರ ನಡ್ಕೋತು ಬರಕ್ಕಾಗೋದಿಲ್ಲ, ಕಾರ್ನಲ್ಲಿ ಬರಕ್ಕೂ ಆಗುದಿಲ್ಲ. ಇಲ್ಲಿ ಏನಿದ್ರು ನಾವಿನ ಮುಖಾಂತರ ಅಂದ್ರ ಬೋಟಿನ ಮುಖಾಂತರನ ಈ ನಡುಗಡ್ಡಿಗೆ ಬರ್ಲಕ್ ಸಾಧ್ಯತೆ. ಇಂಥ ಒಂದ ಸ್ಥಳ ಇಲ್ಲಿ ಅಥಣಿ ಶಿವಯೋಗಿಗಳು ಮತ್ತು ಕೆಲವೊಂದು ಪುರಾತನ ಶರಣರು ಇಲ್ಲಿ ತಪಸ್ವಿ ಮಾಡಿದ್ದಾರೆ. ಇದರ ಇತಿಹಾಸ ಈಗ ಐದ್ನೂರ ಆರ್ನೂರು ವರ್ಷದ ಹಿಂದ ಬರಗಾಲ ಬಿದ್ದು ಹೊತ್ನ್ಯಾಗ ಇಲ್ಲಿ ಶರಣರು ಬಂದಿದ್ರು. ಅವ್ರಿಗೆ ಊಟಕ್ಕೆ ಅನುಕೂಲ ಇಲ್ಲ ಅಂತಂದಾಗ ನಡಗಡ್ಡಿ ಒಳಗ್ ಬಂದು ಇಲ್ಲಿ ಕಾಡಿತ್ತು ಇದು. ಈ ಕಾಡಿನೊಳಗ ಅವರು ವಾಸವಾಗಿದ್ದು ಅವರು ಗೆಡ್ಡೆ ಗೆಣಸುಗಳನ್ನ ತಿಂದು ಆ ಬರಗಾಲವನ್ನ ನೀಗಿದ ನಂತರ ಕೆಲವೊಂದು ಸ್ವಾಮೀಜಿಗಳು ತಮ್ಮ ತಮ್ಮ ಆಶ್ರಮಕ್ಕೆ ಹೋದ್ರು. ಆದ್ರೆ ಗುಹೇಶ್ವರ ಅನ್ನಂತವ್ರು ಒಬ್ರು ಇಲ್ಲೇ ತಪಸ್ವಿ ಉಳಿದು ಅವರ ಲಿಂಗ ಉದ್ಭವ ಆಯ್ತು. ಆ ಲಿಂಗಕ್ಕೆ ನಮ್ಮ ಹಿಂದಿನ ಹಿರಿಯರು ಸುಮಾರು ವರ್ಷಗಳಿಂದ ಸುಮಾರು ಐದು ಕಿಲೋ ಹುಗ್ಗಿ ಮಾಡುವುದರ ಮುಖಾಂತರ ಈ ಜಾತ್ರೆ ಶುರುವಾಯ್ತು. ಈ ಜಾತ್ರೆ ಇವತ್ತು ಐವತ್ತು ಕ್ವಿಂಟಲ್ ನಾವು ಮಾಡಿದ್ರು ಆ ಸಾಕಾಗುವಷ್ಟು ಆಗುದಿಲ್ಲ ಅಂತ ಜಾತ್ರೆ ಬೆಳೆದು ಬಹು ದೊಡ್ಡದಾಗೈತಿ. ಇಂಥ ಜಾತ್ರೆಗೆ ತಾವೆಲ್ಲರೂ ಆಗಮಿಸ್ಬೇಕು, ದರ್ಶನ ಮಾಡ್ಕೋಬೇಕು, ಪವಿತ್ರ ಸ್ಥಳವನ್ನ ಆಶೀರ್ವದಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಈ ಸಂದರ್ಭದಲ್ಲಿ ಈಶ್ವರ ಆದೆಪ್ಪನವರ, ಪರಮಗೊಂಡ ಕವಟಗಿ, ಈಶ್ವರ ಕರಬ ಪಾಟೀಲ್, ನಿಂಗಾಣಿ ಕರಬಸನವರ, ಸದಾಶಿವ ಕವಟಗಿ, ಸುರೇಶ್ ಗೌಡ ಪಾಟೀಲ್, ಪ್ರಕಾಶ್ ಕಣಬೂರ, ದೇವಸ್ಥಾನದ ಟ್ರಸ್ಟ್ ಕಮಿಟಿಯವರು ಉಪಸ್ಥಿತರಿದ್ದರು.